ಕೋಲಾರ ಡಿಸಿ ಕಚೇರಿಯ ಆವರಣದಲ್ಲಿ ಒಳ ಮೀಸಲಾತಿಗೆ ಆಗ್ರಹಿಸಿ ಕೇಶಮುಂಡನ ಮಾಡಿಸಿಕೊಂಡ ಮಾದಿಗ ದಂಡೋರ ಮುಖಂಡರು. ಕೋಲಾರ ಜಿಲ್ಲಾ ಮಾದಿಗ ಸಮುದಾಯದ ವತಿಯಿಂದ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಜನಾಕ್ರೋಶ ಪ್ರತಿಭಟನೆ ನಡೆಯಿತು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಜನಾಕ್ರೋಶ ಪ್ರತಿಭಟನೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ಶೀಘ್ರ ಒಳ ಮೀಸಲಾತಿಗೆ ಒತ್ತಾಯಿಸಿದರು. ಪ್ರತಿಭಟನಾ ನಿರತರು ಮಾತನಾಡಿ, ರಾಜ್ಯ ಸರ್ಕಾರವು ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ಜಾರಿಗೊಳಿಸಲು ವಿಳಂಬ ನೀತಿ ಅನುಸರಿಸುತ್ತಿರುವುದು ನಮ್ಮ ಸಮುದಾಯದಲ್ಲಿ ತೀವ್ರ ಅಸಮಾಧಾನ ಮತ್ತು ಆತಂಕಕ್ಕೆ ಕಾರಣವಾಗಿದೆ. ವಿದ್ಯಾರ್ಥಿಗಳು, ಉದ್ಯೋಗಾಕಾಂಕ್ಷಿಗಳು, ಕಾರ್ಮಿಕರು, ಮಹಿಳೆಯರು ಸೇರಿದಂತೆ ಒಟ್ಟಾರೆ ಸಮಾಜ ತಮ್ಮ ನ್ಯಾಯಯುತ ಹಕ್ಕುಗಳಿಂದ ವಂಚಿತರಾಗುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ನೆರೆಯ ತೆಲಂಗಾಣ ಮತ್ತು ಆಂಧ್ರಪ್ರದೇಶ ಸರ್ಕಾರಗಳು ತುರ್ತು ನಿಗಾವಹಿಸಿ ತಮ್ಮ ರಾಜ್ಯಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತಂದು ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ಮೇಲ್ಪಂಕ್ತಿಯಲ್ಲಿದ್ದಾರೆ. ನಾಗಮೋಹನ್ ದಾಸ್ ಆಯೋಗಕ್ಕೆ ಸರ್ಕಾರ ಸಹಕಾರ ನೀಡುತ್ತಿಲ್ಲ. ಕಾಂತರಾಜ್ ಆಯೋಗದ ವರದಿಗೂ ಸರ್ಕಾರ ನಿರ್ಲಕ್ಷ್ಯ ಧೋರಣೆಯ ಬಗ್ಗೆ ಎಚ್ಚರಿಕೆ ನೀಡುತ್ತಿದ್ದೇವೆ. ಆಗಸ್ಟ್ 11ರಿಂದ ಆರಂಭವಾಗುವ ವಿಧಾನಮಂಡಲದ ಅಧಿವೇಶನದಲ್ಲಿ ಸರ್ಕಾರ ನಿರ್ಲಕ್ಷ್ಯ ವಹಿಸಿದಲ್ಲಿ ಜನಾಕ್ರೋಶ ಉಗ್ರ ಸ್ವರೂಪ ತಾಳುವುದು ನಿಶ್ಚಿತ ಎಂದು ಪ್ರತಿಭಟನಾ ನಿರತರು ಎಚ್ಚರಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ ನೂರಾರು ಮಂದಿ ಸರ್ಕಾರದ ವಿರುದ್ಧ ಮತ್ತು ಮಂತ್ರಿಮಂಡಲದ ವಿರುದ್ಧ ಘೋಷಣೆ ಕೂಗಿ ಒಳ ಮೀಸಲಾತಿ ಶೀಘ್ರ ಜಾರಿಗೆ ಆಗ್ರಹಿಸಿದ್ರು. ಒಳ್ಳಿ ಕೃಷ್ಣಪ್ಪ, ವೆಂಕಟೇಶ್, ಮುನಿರಾಜು, ವೆಂಕಟಸ್ವಾಮಿ, ಸಾಹುಕಾರ್ ಶಂಕರಪ್ಪ, ಟಂಕ ಶಾಸ್ತ್ರಿ, ರಮೇಶ್, ಮುಳಬಾಗಿಲು ನಾಗರಾಜ್, ಅಂಬರೀಶ್, ರುವಿ ಗಣೇಶ್, ಬಾಬು, ಅಭಿಶ್ರೀ, ಶ್ರೀವಾಸ್, ಸುರೇಶ್, ರಮೇಶ್, ಶಿವಣ್ಣ, ದಾಸ ಮತ್ತು ಜಿಲ್ಲಾ ಸಮಿತಿಯವರು ಹಾಜರಿದ್ದರು.
ಕಾರಣದಿಂದ ಈ ಒಂದು ಏನೇ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಒಂದು ಅನುದಾನಗಳ ಒಂದು ಹಂಚಿಕೆಯಲ್ಲಿ ಅನಾನುಕೂಲವಾಗುತ್ತಿದ್ದು, ಒಂದು ಸಮುದಾಯ ಎರಡು ಸಮುದಾಯಕ್ಕೆ ಬರ್ತಕ್ಕಂಥ ಎಲ್ಲ ಒಂದು ಅನುಕೂಲತೆಗಳನ್ನು ಪಡೆದುಕೊಳ್ಳುತ್ತಿರುವುದರಿಂದ ಉಳಿದ 101 ಜಾತಿಗಳೇನಿದೆ, ಉಪಜಾತಿಗಳೇನಿದೆ, ಒಂದು SC ಇದರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲರಿಗೂ ಅನಾನುಕೂಲವಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅನ್ನೋ ವಿಚಾರದಲ್ಲಿ ಒಳ ಮೀಸಲಾತಿಯನ್ನು ಮಾಡಬೇಕಾಗಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದೆ.
ಜೈ ಮಾದಿಗ,
ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಮಂದಕೃಷ್ಣನ ನಾಯಕತ್ವಕ್ಕೆ, ಮಂದಕೃಷ್ಣನ ನಾಯಕತ್ವಕ್ಕೆ, ಮಂದಕೃಷ್ಣನ ನಾಯಕತ್ವಕ್ಕೆ, ನರಸಪ್ಪ ದಂಡೋರವರ ನಾಯಕತ್ವಕ್ಕೆ, ನರಸಪ್ಪ ದಂಡೋರವರ ನಾಯಕತ್ವಕ್ಕೆ,
ಜೈ ಜೈ ಮಾದಿಗ, ಜೈ ಜೈ ಮಾದಿಗ. ಜಯವಾಗಲಿ. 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 ಜಯವಾಗಲಿ.
ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ.
ಅದರಲ್ಲಿ ಬಲಾಢ್ಯ ಜಾತಿಗಳಿದ್ದಾರೆ ಸಮುದಾಯದಲ್ಲಿ, ಅವರು ಕೂಡ ಈ ಒಳ ಮೀಸಲಾತಿ ಆಗಬಾರದು ಅಂತೇಳಿ ತಡೆ ಹಾಕ್ತಾ ಇದ್ದಾರೆ. ಅವ್ರ ಮಾತುಗಳು ಮಾನ್ಯ ಸಿದ್ದರಾಮಯ್ಯನವರು ಮೀನಮೇಷ ಎಣಿಸ್ತಾ ಇದ್ದಾರೆ. ಈಗ 2000 ಮೊನ್ನೆ ನಾಗಮೋಹನ್ ದಾಸ್ ಅವರು ಕೂಡ ನಮ್ಮ ಏಕಸದಸ್ಯ ಪೀಠ ಅದನ್ನ ರಚನೆ ಮಾಡ್ತೇವೆ, ಆಮೇಲೆ ಮಾಡಿದ್ರು. ನಾವು ಬೇಗ ವರದಿಯನ್ನು ಕೊಟ್ಬಿಡ್ತೀವಿ ಅಂದ್ರೆ ಅವರು ವರದಿ ಕೊಡಲಿಲ್ಲ. ಅಂದ್ರೆ ಸರ್ಕಾರ ಯಾವುದೇ ರೀತಿಯಲ್ಲಿ ತಿಳ್ಕೊಳ್ತಾ ಇಲ್ಲ. ವರದಿಯನ್ನು ತಗೊಂಡು ಅದು ಮಾಡಬೇಕು ಅನ್ನೋ ಹುಮ್ಮಸ್ಸು ಅವ್ರಿಗಿಲ್ಲ. ಅಂದ್ರೆ ಮೀನಮೇಷ ಎಣಿಸ್ತಾ ಇದೆ. ಯಾಕಂದ್ರೆ ಮಾದಿಗೆ ನ್ಯಾಯ ಕೊಡೋಕೆ ಆಗ್ತಾ ಇಲ್ಲ. ಅನ್ಯಾಯವಾಗಿ ಪರಿಶಿಷ್ಟ ಜಾತಿಯಲ್ಲಿ ಏನಾದರೂ ಡಿವೈಡ್ ಆಗ್ಬಿಟ್ರೆ ನಮಗೆ ಬೇರೆ ಜಾತಿಯಲ್ಲಿ ಅನ್ಯಾಯ ಆಗ್ತದೆ ಅಂತ ಅವ್ರು ಹೇಳಿದಾಗ ಅವ್ರ ಮಾತು ಕೇಳ್ಕೊಂಡು ಇವರು ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಾದಿಗರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈಗೇನಾದರೂ ಅವರು ಈ ನೆಕ್ಸ್ಟ್ 11ನೇ ತಾರೀಕಿನ ಬರ್ತಾ ಇದೆ ಅಧಿವೇಶನ, ಆ ಅಧಿವೇಶನದಲ್ಲಿ ಅವರೇನಾದರೂ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತಾ ಇದ್ವಿ. ಅದು ಬಹಳ ಏನೇನು ಇಡೀ ರಾಜ್ಯದಂತ ಬಂದ್ ಮಾಡ್ತೀವಿ ಅಂತೇಳಿ ಈಗಾಗಲೇ ನಮ್ಮ ರಾಜ್ಯ ಸಮಿತಿ ಡಿಸಿಷನ್ ಮಾಡಿದೆ. ಆಗ ಅದರಂತೆ ನಾವು ಕೂಡ ಈ ಜಿಲ್ಲೆಯಲ್ಲಿ ಕೂಡ, ನಾವು ಕೋಲಾರ ಜಿಲ್ಲೆಯಲ್ಲಿ ಕೂಡ ಈಗ ಎಲ್ಲಾ ಸಂಘಟನೆಗಳು, ಮಾದಿಗ ಸಂಘಟನೆಗಳು, ಎಲ್ಲಾ ಸಂಘಟನೆಗಳು ಒಕ್ಕೂಟ ಸೇರ್ಕೊಂಡು ನಾವು ಇವತ್ತು ಮಾಡ್ತಾ ಇದ್ದೀವಿ. ಏನು ತಲೆ ಬೋಳಿಸುವ ಮುಖಾಂತರ ಮತ್ತು ಅರಬೆ ತಲೆ ದುರಡಿ ಮುಖಾಂತರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಪುಟುವ ಚಳವಳಿ ಮಾಡಬೇಕು ಮತ್ತು ವಿಧಾನಸಭೆ ಚಳವಳಿಯನ್ನು ಮಾಡಬೇಕಂತೇಳಿ ನಮ್ಮ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಅವಾಗ ಎಸ್ಸಿನಲ್ಲಿ 15% ಅಲ್ಲಿ 5% ವಲಯ ಬಂಧುಗಳಿಗೆ, 6% ಮತ್ತೆ ಮಾದಿಗ ಸಮುದಾಯದವರಿಗೆ, 3.5% ಭೋವಿ ಸಂಭವರಿಗೆ, 1% ಇತರವರಿಗೆ ಅಂತ ಮಾಡಿದ್ರು. ಅವಾಗಲೂ ಕೂಡ ಆ ಸರ್ಕಾರ ಕೂಡ ಒಪ್ಕೊಂಡಿಲ್ಲ, ಅದು ಮಾಡಲಿಲ್ಲ. ಕೇಂದ್ರ ಸರ್ಕಾರ ಕಳಿಸ್ಕೊಟ್ರು, ಅವರು ಕೂಡ ಏನು ವಾಪಸ್ ಮಾಡಿದ್ರು. ಇದು ಏನಿದ್ರು ಕೂಡ ಒಳ ಮೀಸಲಾತಿಯನ್ನ ನಾವು ಮಾಡ್ಲಿಕ್ಕೆ ಬರೋದಿಲ್ಲ, ಇದು ರಾಜ್ಯ ಸರ್ಕಾರದಲ್ಲಿ ಮಾಡಬಹುದು ಅಂತ. ಬಂಧುಗಳೇ, ಈಗ ಮತ್ತೆ
ಮಾತಾಡಿ ಸರ್, ಹೇಳಿ, ಏನಿವತ್ತು ಪ್ರತಿಭಟನೆ?
ಇರಿ ಸರ್, ಒಂದೇ ಒಂದು ಸೆಕೆಂಡ್ ಇರಿ.
ಈಗ ಇವತ್ತು ಸುಮಾರು ನಮ್ಮ ಮಾದಿಗ ಸಮುದಾಯದಿಂದ ಇಡೀ ರಾಜ್ಯದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಒಂದು ಉಗ್ರವಾದ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇನಂದ್ರೆ, ಯಾಕಂದ್ರೆ 1997ರಿಂದ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಬೇಕಂತೇಳಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಕೂಡ ನಾವು ಬಂದಿದ್ವಿ. ಏನು ಸಂವಿಧಾನಬದ್ಧವಾಗಿ ನಮಗೆ 15% ರಿಸರ್ವೇಶನ್ ಕೊಟ್ಟಿದ್ದಾರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಆ ಒಂದು ಮೀಸಲಾತಿಯಲ್ಲಿ ನಮಗೆ ನಮ್ಮ ಪಾಲು ನಮಗೆ ಸಿಗ್ತಾ ಇಲ್ಲ. ಮಾದಿಗರಿಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಮ್ಮ ಸಮಾಜ ಹಿಂದುಳಿದಿದೆ. ಹಾಗಾಗಿ ನಾವು ಒಳ ಮೀಸಲಾತಿಗೋಸ್ಕರ 30 ವರ್ಷಗಳಿಂದ ಮಾಡ್ತಾ ಇದ್ರು ಕೂಡ ಯಾವುದೇ ಸರ್ಕಾರ ಗಣನೆಗೆ ತಗೊಳ್ಳದೆ ಮೀನಮೇಷ ಎಣಿಸ್ತಾ ಇದೆ. 2005ರಲ್ಲಿ ಎ.ಜೆ. ಸದಾಶಿವ ಆಯೋಗ ವರದಿಯನ್ನ ಎಸ್.ಎಂ. ಕೃಷ್ಣ ಅವರು ಆಯೋಗ ರಚನೆ ಮಾಡಿದ್ರು. ಆಗ ಸುಮಾರು 8 ವರ್ಷಗಳ ಸುಮ್ಮನೆ ಇದ್ದು ನಂತರ 2012ರಲ್ಲಿ ವರದಿಯನ್ನ ಕೊಡ್ತಾರೆ ಸರ್ಕಾರಕ್ಕೆ. ಅವಾಗಲೂ ಕೂಡ ಎ.ಜೆ. ಸದಾಶಿವ ವರದಿಯನ್ನು ಜಾರಿ ಮಾಡಬೇಕಂತ ಹೇಳ್ತಾರೆ, ಆದ್ರೂ ಮಾಡಲಿಲ್ಲ. ಮತ್ತೆ ಕಾಂತರಾಜ್ ವರದಿಯಲ್ಲೂ ಕೂಡ ಮಾಡಲಿಲ್ಲ. ಮತ್ತೆ ನಮ್ಮ ಬಿಜೆಪಿಯವರ ಸರ್, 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 ಒಂದು ನಿಮಿಷ. ಅಲ್ಲಲ್ಲ.